ಒಂದು ವರ್ಷ ಬರುತ್ತೆ ಒಂದು ಟೈರ್?
ಏ, ಅಷ್ಟು ಬರೋದಿಲ್ಲ ಅಣ್ಣ.
ಹಾಂ, ಮತ್ತೆ ಎಷ್ಟು ಬರುತ್ತೆ?
ಒಂದು ವರ್ಷ.
ಅಲ್ಲಿ ಮಟ್ಟ ಟಾಟಾನೇ ಓಡಿಸ್ತಾ ಇರೋದು.
ಟಾಟಾನೇ ನಾವು ಅಂಗಡಿ ಅಂಗಡಿಗೆ ಇಳಿಸ್ತೀವಿ.
ಹಾಂ, ಅಂಗಡಿ ಗೋಡನ್ಗೆ ಹೋಗಲ್ಲ.
ಹಾಂ,
ಸಕ್ಕರೆ ಓವರ್ಲೋಡ್ ಕೊಡ್ತಾರಾ?
ಸಕ್ಕರೆ ಕೊಡ್ತಾರೆ.
16 ವೀಲ್ ಗಾಡಿ ಡ್ರೈವರ್ ಆಗಿರುವಂತಹ ಸುನಿಲ್ ಭಾಯ್ ಅವರ ಹತ್ರ ಅವ್ರ ಗಾಡಿ ಬಗ್ಗೆ ಇನ್ಫಾರ್ಮೇಶನ್ ತಿಳಿಸ್ತಿದ್ದೀವಿ. ಇದು BS6. ಇದು BS6 ಅಲ್ಲಿ 4825 ಫೇಸ್ 1 ಗಾಡಿ ಇದು. 4825 ಅಂದ್ರೆ 6692 cc engine, 250 HP horse power, 900 newton meter torque ಮತ್ತೆ 6 ಸಿಲಿಂಡರ್ ಇಂಜಿನ್ ಇದೆ. ಇದಕ್ಕೆ 4825 ಅಂದ್ರೆ 48,500 kg GVW ಇದೆ. GVW ಅಂದ್ರೆ ಗ್ರಾಸ್ ವೆಹಿಕಲ್ ವೇಟ್ ಇದೆ.
ಯಾವ ಬಾಡಿ ಕ್ಯಾಬಿನ್ ಅಂತಾರೆ?
ಬೆಳಗಾವಿ ಕ್ಯಾಬಿನ್ ಅಂತಾರೆ.
ಅಂದರೆ ಎಷ್ಟಾಗತ್ತೆ ಒಂದು ಚಾರ್ಜಿ ತಂದು ಬಿಟ್ಟರೆ?
ಒಂದು 5-6 ಲಕ್ಷ ರೂಪಾಯಿ ಆಗ್ಬೋದು.
5-6 ಲಕ್ಷ ರೂಪಾಯಿ ಆಗುತ್ತೆ. ಅಂದರೆ ಎಷ್ಟು ದಿನಕ್ಕೆ ಬಾಡಿ ಬಿಲ್ಡ್ ಮಾಡಿ ಹೊರಗೆ ಹಾಕ್ತಾರೆ?
ಒಂದು ಒಂದು ತಿಂಗಳಾಗತ್ತೆ.
ಕರೆಕ್ಟ್ ಒಂದು ತಿಂಗಳ.
ಹಾಂ,
ಹಾಂ, ಪೇಂಟಿಂಗ್ ಆಗ್ಲಿಕ್ಕೆ ಮತ್ತೆ ಬೇರೆನಾ?
ಬೇರೆ ಅಣ್ಣ, ಅದು ಒಂದು 15 ದಿವಸ ಆಗತ್ತೆ.
ಬಾಡಿ ಕಟ್ಟಲಿಕ್ಕೆ ಒಂದು ತಿಂಗಳಾಗತ್ತೆ, ಪೇಂಟಿಂಗ್ ಆಗ್ಲಿಕ್ಕೆ, ಬಟ್ ಡೆಕೋರೇಷನ್ ಮಾಡ್ಲಿಕ್ಕೆ ಮತ್ತೆ ಬೇರೆ ದಿನ.
ಹಾಂ, ಮತ್ತೊಂದು 2 ದಿವಸ ಆಗತ್ತೆ ಅಣ್ಣ ಡೆಕೋರೇಷನ್ ಮಾಡಿ.
2 ದಿನ ಅಷ್ಟೇ.
ಹಾಂ,
ಇವೆಲ್ಲ ಯಾಕೆ ಹಾಕ್ಸ್ತಾರೆ ಮುಂದ್ಗಡೆ?
ಸುಮ್ಮನೆ ಸೋಕಿ ಅಣ್ಣ.
ಎಲ್ಲ ಶೋಕಿ.
ಹಾಂ, ಇವು ಹೆಡ್ಲೈಟ್ ಅಣ್ಣ.
ಹಾಂ
ಇವು ಸ್ವಲ್ಪ ಕಮ್ಮಿ ಬೀಳತ್ತಲ್ಲ ಅಣ್ಣ.
ಹಾಂ
ಯಾರ ಜಾಸ್ತಿ ಲೈಟ್ ಇಟ್ಕೊಂಬಂದ್ರೆ ಇವು ಜಾಸ್ತಿ ಫೋಕಸ್ ಬರುತ್ತೆ.
ಹಾಂ. ಬೆಳಗಾಂ ಗಾಡಿ ಕ್ಯಾಬಿನ್ ಅವರು ಇಲ್ಲಿ ಹೆಡ್ಲೈಟ್ ಇರುತ್ತಲ್ಲ, ಯಾಕೆ ಓಪನ್ ಮಾಡಿಸಲ್ಲ?
ಇದು ಇಲ್ಲಿ ಇರಲ್ಲ ಅಣ್ಣ, ಅದು ಒಂದೇ ಸೈಡ್ ಇರುತ್ತಲ್ಲ ಅಣ್ಣ, ಅದಕ್ಕೆ ಎರಡು ಸೈಡ್ ಪ್ಯಾಕ್ ಮಾಡಿಸ್ತೀವಿ.
ಒಂದೇ ಸೈಡ್ ಇರುತ್ತೆ.
ಹಾಂ, ಒಂದೇ ಸೈಡ್ ಇರತ್ತಣ್ಣ, ಆ ಸೈಡ್ ಇರತ್ತಣ್ಣ, ಈ ಸೈಡ್ ಇರಲ್ಲ ಅಣ್ಣ.
ಹಾಂ, ಒಂದು ಸೈಡ್ ಏರ್ ಕ್ಲೀನರ್ ಬರುತ್ತೆ.
ಹಾಂ ಅಣ್ಣ, ಅದಕ್ಕೆ ಅಣ್ಣ ಅವನು ಎರಡು ತೆಗೆದು ಇಲ್ಲಿ ಹಾಕಿಸ್ತೀವಿ.
ಹಾಂ ಹಾಂ. 16 ವೀಲಿಗೆ ಬರೋಕ್ಕಿಂತ ಮೊದಲೇ ಏನು ಮಾಡ್ತಾಯಿದ್ರಿ?
ಮನೆಯಲ್ಲಿ ಖಾಲಿ ಇರ್ತದೆ.
ಮನೇಲಿ ಖಾಲಿ ಇರ್ತಿದ್ರು.
ಹಾಂ,
ಎಷ್ಟು ವರ್ಷ ಆಯ್ತು ನೀವು ಡ್ರೈವಿಂಗ್ ಫೀಲ್ಡಿಗೆ ಬಂದು?
ಒಂದು 8 ವರ್ಷ ಆಯ್ತಣ್ಣ.
8 ವರ್ಷ ಆಯಿತು.
ಹಾಂ, ಸೆಕೆಂಡ್ ಫ್ರಂಟ್
ಈ ಸಸ್ಪೆನ್ಷನ್ ಏನಕ್ಕೆ ವರ್ಕ್ ಆಗುತ್ತೆ?
ಅದು ಟೇರಿಂಗ್ ಇದ್ದಾನ ಇದಣ್ಣ, ಅದೇ ಟೇರಿಂಗ್ ರಾಡ್ ಇರುತ್ತಲ್ಲ ಅಣ್ಣ, ಅದನ್ನು
ಹಾಂ ಹಾಂ. ಅದು ಏನಕ್ಕೆ ವರ್ಕ್ ಆಗುತ್ತೆ?
ಅದು ಫ್ರಂಟ್ ಹಿಂಗೆ ಹೊಡಿತೀವಲ್ಲ ಅಣ್ಣ, ಆ ಕಡೆ ಈ ಕಡೆ ಅಲ್ಲಿ ವರ್ಕ್ ಆಗುತ್ತೆ.
ಹಾಂ ಹಾಂ, ಅವಾಗ ವರ್ಕ್ ಆಗುತ್ತೆ.
ಹಾಂ ಹಾಂ, ಲಾಂಗ್ ಇದೆ.
ಅಂದರೆ ಗಾಡಿ ತುಂಬ ಲಾಂಗ್ ಇದೆ. ಹಾಂ, ಡೀಸೆಲ್ ಟ್ಯಾಂಕ್ ಎಷ್ಟು ಲೀಟ್ರ್ ಇದೆ?
400 400.
400 ಲೀಟ್ರ್ ಡೀಸೆಲ್ ಟ್ಯಾಂಕ್ ಇದೆ.
ಹಾಂ,
ಮೇಲೆ ಎವರೇಜ್ ಎಷ್ಟು ಬರುತ್ತೆ?
ಎವರೇಜ 2.5 2.5 ಬರುತ್ತೆ.
ಹಾಂ ಹಾಂ. ಬಲೂನ್ ಟೈರ್ ಯಾವ ಥರ ವರ್ಕ್ ಆಗುತ್ತೆ?
ಇದು ಆಟೋಮೆಟಿಕ್ ಅಣ್ಣ, ಲೆಫ್ಟ್ ಟರ್ನ್ ಹೊಡೆದ್ರೆ ಆಟೋಮೆಟಿಕ್ ಮೇಲೆ ಹೇಳತ್ತೆ ಅಣ್ಣ, ಇಲ್ಲ ಅಂದರೆ ಆಟೋಮೆಟಿಕ್ ಬರುತ್ತೆ.
ಹಾಂ ಹಾಂ. ಟರ್ನ್ ನೋಡ್ರೆ ಎದ್ದೇಳುತ್ತಾ?
ಹಾಂ, ಎದ್ದೇಳತ್ತೆ.
ನಿಮಗೆ 16 ವೀಲಲ್ಲಿ ಸಿಂಗಲ್ ಸಿಂಗಲ್ ವೀಲ್ ಬಂದರೆ ಚೆನ್ನಾಗಿರುತ್ತೆ, ಡಬಲ್ ಅಲ್ಲಿ ಬಂದರೆ ಚೆನ್ನಾಗಿರುತ್ತಾ?
ಎರಡು ಚೆನ್ನಾಗಿ ಅಣ್ಣ.
ಸಿಂಗಲ್ ವೀಲ್ ಓಡಿಸಿದ್ರಾ?
ಹಾಂ, ಡಬಲ್
ಡಬಲ್ ಲಿಫ್ಟ್.
ಹಾಂ, ಡಬಲ್.
ಲಿಫ್ಟ್ ಅಣ್ಣ, ಇದು ಚೆನ್ನಾಗಿರುತ್ತೆ.
ಹಾಂ, ಅದು ಚೆನ್ನಾಗಿರುತ್ತೆ, ಇದು ಚೆನ್ನಾಗಿರುತ್ತಾ? ಅದಕ್ಕೇನು, ಅದಕ್ಕೆ ಚೆನ್ನಾಗಿರಲ್ವಾ?
ಅದನ್ನ ಖಾಲಿ ಮಾಡೋಲ್ಲಿ ತೊಂದರೆ ಅಣ್ಣ, ಲಿಫ್ಟಿಗೆ ಗಿಫ್ಟಿಗೆ ಹಚ್ಚುವಾಗ ಅದು ಆಟೋಮೆಟಿಕ್ ಹಿಂಗೆ ಟರ್ನ್ ಆತಂದ್ರೆ ಗಾಡಿ ಒಂದೊಂದು ಸಾರಿ ಪಲ್ಟಿ ಆಗುತ್ತೆ.
ಹಾಂ ಹಾಂ, ಲೆಫ್ಟ್ ಕಟ್ ಆಗುತ್ತೆ, ಎಕ್ಸೆಲ್ ಕಟ್ ಆಗುತ್ತೆ.
ಹಾಂ ಹಾಂ,
ಅಣ್ಣ, ಒಂದು 50,000 ಇದೆ ಅಣ್ಣ.
50-60 ಸಾವಿರ ಅಣ್ಣ.
50,000 ಹಾಂ, ಒಂದು ಜೋಡಿಗೆ.
50,000 ಒಂದು ಜೋಡಿಗೆ. ಅಂದರೆ ಒಂದು ಒಂದು ವರ್ಷ ಬರುತ್ತೆ ಒಂದು ಟೈರ್.
ಏ, ಅಷ್ಟು ಬರೋದಿಲ್ಲ ಅಣ್ಣ.
ಇಲ್ಲ ಅಣ್ಣ,
ಹಾಂ, ಮತ್ತೆ ಎಷ್ಟು ಬರುತ್ತೆ?
ಒಂದು ವರ್ಷ ಬರಲ್ಲ ಅಣ್ಣ. ಒಂದು
6 ತಿಂಗಳು ಬರುತ್ತೆ ಅಣ್ಣ.
10 ತಿಂಗಳ.
ಒಂದು 6-7 ತಿಂಗಳ ಬರುತ್ತಣ್ಣ.
ಹಾಂ, ಬ್ಲಾಸ್ಟೆಲ್ಲ ಆಗೋಗತ್ತೆ.
ಹಾಂ, ಆಗ್ಬೋದಣ್ಣ.
ಹಾಂ, ಬ್ಲಾಸ್ಟ್ ಯಾವ ಟೈಮಲ್ಲಿ ಆಗುತ್ತೆ?
ಅದೇ ಏರ್ ಗೀರ್ ಬಂದರೆ
ಏರ್ ಬಂತಂದ್ರೆ ಅಣ್ಣ, ಏರ್ ಬರುತ್ತಣ್ಣ ಟೈರಿಗೆ.
ಹಾಂ ಹಾಂ
ಟೈರ್ ಏರ್ ಬಂದರೆ ಬ್ಲಾಸ್ಟ್ ಆಗೋ ಇದು ಇರುತ್ತೆ.
ಹಾಂ, ಸುಮ್ಮನೆ ಬರಲ್ಲ, ಸುಮ್ಮನೆ ಬ್ಲಾಸ್ಟು ಆಗಲ್ಲ.
ಇಲ್ಲ ಇಲ್ಲ, ಆಗತ್ತಣ್ಣ.
ಸುಮ್ಮನೆ ಆಗತ್ತೆ ಅಣ್ಣ, ಆಟೋಮೆಟಿಕ್ ಟೈರ್ ಫಾಲ್ಟ್ ಇದ್ದರೆ ಏರ್ ಬಂದು ಆಟೋಮೆಟಿಕ್ ಫಾಲ್ಟ್ ಹೊಡೆಯುತ್ತೆ ಅಣ್ಣ.
ಈ ಸೈಡಿಂದ ಏನಿರಲ್ಲ ಅಣ್ಣ ಇಲ್ಲಿ. ಹಾಂ, ಫಾಲ್ಟ್ ಅಂದರೆ ಯಾವ ಥರ ಫಾಲ್ಟ್ ಬರುತ್ತೆ?
ಅದೇ ಏರ್ ಬರುತ್ತೆ ಅಣ್ಣ.
ಹಾಂ
ಇವಾಗ ಬೋಲ್ಟ್ ಬಡ್ದು ಪಂಚರ್ ಗಿಂಚರ್ ಆಗುತ್ತಲ್ಲ, ಅದಕ್ಕೆ ಪ್ಯಾಚ್ ಮಾಡಿದರೆ ಅದು ಏರ್ ಬರುತ್ತೆ.
ಹಾಂ ಹಾಂ, ಒಳಗಿಂದ ಏರ್ ಬರುತ್ತೆ.
ಹಾಂ ಅಣ್ಣ,
ಸ್ಪೇರು ಎಲ್ಲ ಮಧ್ಯೆ ಇದ್ದರೆ ಚೆನ್ನಾಗಿರುತ್ತಾ, ಸೈಡ್ ಇದ್ರೆ ಚೆನ್ನಾಗಿರುತ್ತಾ?
ಸೈಡಿಗೆ ಇರ್ಬೇಕಣ್ಣ.
ಮಧ್ಯೆ ಇದ್ರೆ ಏನಾಗುತ್ತೆ?
ಮಧ್ಯೆ ಇದ್ದರೆ ತೊಂದರೆ ಅಣ್ಣ ಸುಮ್ಮನೆ.
ಹಾಂ
ಅದು ತೆಗಿಯಕ್ಕೆ ಸಮಸ್ಯೆ ಆಗುತ್ತಲ್ಲ ಅಣ್ಣ.
ಹಾಂ,
ಲಾಸ್ಟಿಗೆ ಇದ್ರೆ ಏನು ತೊಂದರೆ ಇಲ್ಲ.
ಲಾಸ್ಟಿಗೆ ಏನು ತೊಂದರೆ ಇಲ್ಲ.
ಹಾಂ
ಇದು ಡಮ್ಮಿ
ಇಲ್ಲೇ ಸೈಡಲ್ಲಿ ನಿಂತು ಹಾಕ್ಬೋದಲ್ಲ ಅಣ್ಣ ಇದನ್ನ.
ಹಾಂ
ಅದಾದರೆ ಒಳಗಡೆ ಹೋಗಿ ಹಾಕ್ಬೇಕಣ್ಣ ಅದನ್ನ.
ಹಾಂ, ಸ್ಟೆಪ್ ಹೊಡೆದೋಗಿದೆಲ್ಲ ಟಯರು.
ಹಾಂ, ಇಲ್ಲ ಅಣ್ಣ, ತೊಂದರೆ ಆಗಲ್ಲ.
ಇಷ್ಟೆಲ್ಲ ಹಾಕಿದರೆ ಗಾಡಿಗೆ ಏನು ಪ್ರಾಬ್ಲಮ್ ಆಗಲ್ಲ?
ಹೌಸಿಂಗ್ ಟೈರ್ಗೆ ನಡೆಯಲ್ಲ ಇದು.
ಹಾಂ, ನಡೆಯಲ್ಲ.
ಹಾಂ, ನಡೆಯುತ್ತೆ ಅಣ್ಣ.
ಅದೇ ಕೇಳ್ತಾರೆ, ಲಿಫ್ಟ್ ಎಕ್ಸಲ್ಲಿ ನಡೆಯುತ್ತೆ. ಹಾಂ, ಇನ್ನೂ ಹೋಗಿರೋದು ನಡೆಯುತ್ತೆ ಇಷ್ಟೇ.
ಹೌಸ್ ಹೌಸ್ ಏ ಇಲ್ಲ ಅಣ್ಣ, ಇಷ್ಟೇ ಇಷ್ಟೇ
ಅದಕ್ಕೂ ಇನ್ನೂ ಹೋದರೆ ಒಡೆದೋಗುತ್ತೆ.
ಸುಮ್ಮನೆ ಪಂಚರ್ ಆಗತ್ತೆ.
ಇದನ್ನ ರನ್ನಿಂಗ್ ಮಾಡಾಗಿಲ್ಲ ಅಣ್ಣ ಇದನ್ನ.
ಹಾಂ, ಈ ಹಾಂ, ಪಂಚರ್ ಆಗಿದೆ ಅಲ್ಲ?
ಹಾಂ, ರನ್ನಿಂಗ್ ಮಾಡಾಗಿಲ್ಲ.
ಹಾಂ, ಪಂಚರ್ ಆಗಿದೆ ಅಣ್ಣ. ಇವಾಗ
ಹ್ಞೂ
ಇದು ಹೆಡ್ ಬ್ಲೂ ಟ್ಯಾಂಕ್ ಅಣ್ಣ.
ಹಾಂ, ಎಷ್ಟು ಲೀಟ್ರ್ ಇದೆ?
ಇದು 60 ಲೀಟ್ರ್ ಟ್ಯಾಂಕ್ ಅಣ್ಣ.
ಹಾಂ, ಎಷ್ಟು ಬಕೆಟ್ ಹಾಕ್ತೀರಿ?
2-3 ಬಕೆಟ್ ಹಾಕ್ತೀವಿ ಅಣ್ಣ.
ಹಾಂ, ಎರಡು.
3 ಬಕೆಟ್ ಹಾಕಿದರೆ ಫುಲ್ ಆಗುತ್ತೆ ಅಣ್ಣ 60 ಲೀಟ್ರ್.
ಹ್ಞೂ, ಒಂದು ಬಕೆಟಿಗೆ ಎಷ್ಟು ದುಡ್ಡಿದೆ?
ಒಂದು 1200 1200 ಲೂಸ್ ಇದ್ದರೆ 1200 ಅಣ್ಣ.
13 13
ಹಾಂ, 14, 200 ಜಾಸ್ತಿ ಬಕೆಟ್ ತಗೊಂಡ್ರೆ.
ಬಕೆಟ್ ತೊಂದರೆ 1400. ಹಾಂ ಹಾಂ,
ನೀವು ಬಕೆಟ್ ಜಾಸ್ತಿ ಹಾಕೋದಾ, ಗನ್ನಲ್ಲಿ ಹಾಕೋದಾ ಜಾಸ್ತಿ?
ಗನ್ನಲ್ಲಿ ಹಾಕೋದಣ್ಣ.
ಹಾಂ ಹಾಂ ಹಾಂ, ಇದು ಒಂದು ಸಲ ಫುಲ್ ಮಾಡಿದರೆ ಎಷ್ಟು ಟ್ರಿಪ್ಪಿಗೆ ಒಂದು ಸಲ ಫುಲ್ ಮಾಡ್ತೀರಿ?
200 ಉಳಿಯುತ್ತಲ್ಲ ಅಣ್ಣ, ಅದಕ್ಕೆ ಗನ್ನಲ್ಲಿ ಹಾಕೋದು. ನಾವು ಬೆಳಗಾವದಲ್ಲಿ ಫುಲ್ ಮಾಡ್ತೀವಣ್ಣ. ಕೇರಳ ಹೋಗಿ ಬಂದು ಮತ್ತೆ ಮಂಗಳೂರಲ್ಲಿ ಫುಲ್ ಮಾಡ್ತೀವಿ.
ಎರಡು ಬ್ಲೂ.
ಹಾಂ,
ಹಾಂ, ಎಷ್ಟು ಸಾವಿರದ ಹಾಕ್ತೀರಿ?
ಅಲ್ಲಿ 2000 1500.
2000. ಎಷ್ಟು 2000ಕ್ಕೆ ಎಷ್ಟು ಲೀಟ್ರ್ ಬರುತ್ತೆ?
40 ಲೀಟ್ರ್ ಅಣ್ಣ.
40 ಲೀಟ್ರ್ ಬರುತ್ತೆ.
ಹಾಂ,
ಹಾಂ ಹಾಂ, ಇದು
ಫುಲ್ ಮಾಡಿಸ್ಬಿಡೋದಣ್ಣ ಅಲ್ಲೇ.
ಇದು ಬ್ಯಾಟ್ರಿ ಬಾಕ್ಸ್ ಅಣ್ಣ.
ಬ್ಯಾಟ್ರಿ 12 12 ಎರಡು ಬ್ಯಾಟ್ರಿ ಇದೆ.
ಹಾಂ, ಎರಡು
ಇದು ಬ್ಯಾಟ್ರಿ ಕಟ್ ಆಫಾ?
ಹಾಂ, ಅದ ಲಾಕ್ ಅಣ್ಣ.
ಹಾಂ, ಆಫ್ ಮಾಡಿದ್ರೆ ಗಾಡಿ ಟೋಟಲ್ ಎಮಿಷನ್ ಆಫ್ ಆಗುತ್ತೆ.
ಹಾಂ, ಅಪ್ಪ
ಹಾಂ, ಏನು ಕೆಲಸ ಮಾಡುತ್ತೆ
ಏರ್ ಕ್ಲೀನರ್ ಸಾಫ್ ಮಾಡುತ್ತೆ.
ಏರ್ ಕಿನ್ನರ್ಸ್?
ಹಾಂ,
ಹಾಂ
ಏರ್ ಕ್ಲೀನರ್.
ಇದು ಒಳಗಡೆನಾ ವರ್ಕ್ ಮಾಡುತ್ತೆ.
ಹಾಂ ಹಾಂ, ಸೈಲೆನ್ಸರ್ ಅದು?
ಹಾಂ, ಸೈಲೆನ್ಸರ್.
ಫೇಸ್ 2 ಗಾಡಿ ಇಲ್ಲ ಅದು?
ಇಲ್ಲ ಅಣ್ಣ, ಇವು BS6 ಗಾಡಿಗೆ.
ಹಾಂ ಹಾಂ, ಫೇಸ್ 2 ಅಲ್ಲಿ ತೆಗೆದಿದ್ದಾರೆ ಅದು.
ಹಾಂ, ತೆಗೆದಿದ್ದಾರೆ,
ಹಾಂ, ತೆಗೆದು ಎಲ್ಲಿ ಕೊಟ್ಟಿದ್ದಾರೆ?
ಅಲ್ಲಿ ಒಳಗಡೆ ಕೊಟ್ಟಿದ್ದಾರೆ.
ಅಲ್ಲಿ ಕೊಟ್ಟರೆ ಚಲೋನ, ಇಲ್ಲಿ ಕೊಟ್ಟರೆ ಚಲೋನ?
ಏ ಇಲ್ಲೇ ಕೊಟ್ಟರೆ ಚಲೋ ಅಣ್ಣ. ಅಲ್ಲಿ ಸುಮ್ಮನೆ ತೊಂದರೆ, ನೀರು ಬಡಿಯುತ್ತಲ್ಲ ಮಳೆಗಾಲದಲ್ಲಿ.
ಹಾಂ, ಅದು ನೀರು ಬಡಿಬಾರ್ದಾ?
ನೀರು ಬಡಿದ್ರೆ ನಡೆಯುತ್ತೇನ ಸುಮ್ಮನೆ.
ಹಾಂ
ಈಗ ಮಳೆ ಆಗಿ ರೋಡ್ ಅಲ್ಲೇ ಇಲ್ಲೇ ಬ್ಲಾಕ್ ಆಗಿದಾವಲ್ಲ ಅಣ್ಣ, ನೀರಲ್ಲಿ ಹೋತಂದ್ರೆ ಸುಮ್ಮನೆ ಸಮಸ್ಯೆ.
ಹಾಂ ಹಾಂ, ಇದು ಸ್ವಲ್ಪ ಹೈಟಲ್ಲಿದೆ.
ಹಾಂ, ಹೈಟ್ ಇದೆ ಅದಕ್ಕೆ
ಹಾಂ ಹಾಂ, ಇದಾದರೆ ಎಲ್ಲ ಟಚ್ ಆಗಲ್ಲ ಅಲ್ಲ?
ಟಚ್ ಆಗಲ್ಲ ಅಣ್ಣ.
ಕೆಲವೊಂದು ಗಾಡಿ ಟಚ್ ಆಗುತ್ತಲ್ಲ.
ಟಚ್ ಆದರೆ ಇದು ಒಂದೇ ಹೋಗುತ್ತೆ ಅಣ್ಣ, ಮತ್ತೆ ಹಾಕಕ್ಕೆ ಹೋಗಲ್ಲ.
ಹಾಂ, ಒಳಗಡೆ ಏನಾಗಲ್ಲ.
ಒಳಗಡೆ ಏನಾಗಲ್ಲ.
ಇದು ಹಾಳಾಗಿದ್ರೆ ಏನಾಗತ್ತೆ?
ಹಾಳಾಗಿದ್ರೆ ಗಾಡಿ ಪಿಕಪ್ ತಗೊಳ್ಳೋಣ, ಮತ್ತೆ ಇದನ್ನ ಕೆಲಸ ಮಾಡಿಸ್ಬೇಕು ಆಮೇಲೆ.
ಹಾಂ, ಸಕ್ಕರೆ ಎಲ್ಲಿಂದ ಎಲ್ಲಿಗೆ ಹೋಗೋದು?
ಕೇರಳ ಅಣ್ಣ.
ಮಾಮೂಲಿ ಅದೇ ಓಡಿಸ್ತೀರಾ?
ಹಾಂ, ಅಲ್ಲಿ ಕೇರಳದಲ್ಲಿ ಮಾಮೂಲಿ ಓಡಿಸೋದಣ್ಣ.
ಹಾಂ, ಕೇರಳದಿಂದ ಏನು ಲೋಡ್ ಮಾಡ್ತೀರಿ?
ಕೇರಳದಿಂದ MT ಬರ್ತೀವಣ್ಣ ಮಂಗಳೂರಿಗೆ.
ಹಾಂ, ಎಲ್ಲಿಗೆ? ಹಾಂ, ಮಂಗಳೂರಿಂದ ಏನು ಲೋಡ್ ಮಾಡ್ತೀರಿ?
ಮಂಗಳೂರಿಂದ ಕೊಯ್ಲಾ ಲೋಡ್ ಮಾಡ್ತೀವಿ.
ಕೊಯ್ಲಾ ಅಂದರೆ ಕೋಕಾ?
ಹಾಂ ಹಾಂ, ಕೋಕಣ.
ಹಾಂ, ಕೋಕ್ ಎಲ್ಲಿಗೆ?
ಕೊಪ್ಪಳಣ್ಣ.
ಕೊಪ್ಪಳದಿಂದ ಏನು ಲೋಡ್ ಮಾಡ್ತೀರಿ?
ಕೊಪ್ಪಳದಿಂದ ರಿಟರ್ನ್ ಮೈನ್ಸ್ ತುಂಬ್ತೀವಣ್ಣ ಗೋವಾ.
ಎಲ್ಲಿಗೆ? ಹಾಂ, ಗೋವಾಯಿಂದ?
ಗೋವಾದಿಂದ MT ಹೋದರೆ MT ಹೋಗೋದು ಬೆಳಗಾವಿಗೆ.
ಹಾಂ.
ಇಲ್ಲ ಅಂದರೆ ರಿಟರ್ನ್ ಲೋಡ್ ಸಿಕ್ಕರೆ ಲೋಡ್ ಮಾಡ್ತೀವಿ.
ಹ್ಞೂ, ರಿಟರ್ನ್ ಲೋಡ್ ಸಿಕ್ಕರೆ ಲೋಡ್ ಮಾಡ್ತೀವಿ.
ಹಾಂ, ಲೋಡ್ ಮಾಡ್ತೀವಿ.
ಲೋಡ್ ಸಿಕ್ಕಿಲ್ಲ ಅಂದರೆ ಏನು ಮಾಡ್ತೀರಿ?
ರೋಡ್ ಸಿಗಲಿಲ್ಲ ಅಂದರೆ MT ಹೋಗ್ತೀವಿ.
MT ಹೋಗ್ಬಿಡ್ತೀರಿ, ಲಾಸ್ ಆಗಲ್ವಾ?
ಹಾಂ, ಒಂದು ದಿವಸ ಹಾಲ್ಟಿಂಗ್ ಆಗಿ ಸುಮ್ಮನೆ ಅಲ್ಲಿ ನಿಂತು ರೊಕ್ಕ ಖರ್ಚಾಗ್ತಾವಣ್ಣ. 2-3 ದಿವಸ ಹಾಲ್ಟಿಂಗ್ ಆಗತ್ತೆ.
ಹಾಂ.
ಅದಕ್ಕೆ ಓನರ್ MT ಕರೆಸಿಬಿಡ್ತಾರೆ ಬೆಳಗಾವಿ.
ಹಾಂ, ನಿಮ್ಮ ಓನರ್ದು ಎಷ್ಟು ಗಾಡಿ ಇದೆ?
ಒಂದು 10 ಗಾಡಿ ಇದ್ದಿರ್ಬೇಕು. ಎಲ್ಲ ಟಾಟಾ ಗಾಡಿ.
ಎಲ್ಲ ಟಾಟಾ ಗಾಡಿ. ಲೈಲ್ಯಾಂಡ್ ಇಲ್ವಾ?
ಲೈಲ್ಯಾಂಡ್ ಇಲ್ಲ ಅಣ್ಣ.
ಯಾಕೆ ಲೈಲ್ಯಾಂಡ್ ಇಲ್ಲ?
ನಾವು ಟಾಟಾ ಮೊದಲಿನಿಂದ ಟಾಟಾನೇ ಓಡಿಸ್ತೀವಣ್ಣ, ಟಾಟಾನೇ ಇಷ್ಟ ನಮ್ಗೆ.
ಟಾಟಾನೇ ಇಷ್ಟ. ಟಾಟಾ ಬಿಟ್ಟು ಲೈಲ್ಯಾಂಡ್ ಇಷ್ಟ ಅಲ್ವಾ?
ಲಾಸ್ಟ್ ಇಲ್ಲ ಅಣ್ಣ.
ಲೈಲ್ಯಾಂಡಲ್ಲೇ ಏನು ಫಾಲ್ಟ್ ಇದೆ ನಿಮಗೆ?
ನಾವು ಓಡಿಸಲ್ಲ ಅಣ್ಣ ಗಾಡಿ ಅದು.
ಇನ್ನೂ ಓಡಿಸೇ ಇಲ್ಲ?
ಓಡ್ಸೇನೇ ಇಲ್ಲ.
ಹಾಂ.
ಕಲ್ತಿದ್ದು ಇದರಲ್ಲಿ, ಡ್ರೈವಿಂಗ್ ಮಾಡೋದು ಇದರಲ್ಲಿ.
ಹಾಂ, ಅಲ್ಲಿ ಮಟ್ಟ ಟಾಟಾನೇ ಓಡಿಸ್ತಾ ಇರೋದು?
ಟಾಟಾನೇ. ಟಾಟಾ ಬಿಟ್ಟರೆ ಬೇರೆ ಗಾಡಿ ಯಾವುದು ಓಡಿಸಿಲ್ಲ ಅಣ್ಣ.
ಓಡಿಸೇ ಇಲ್ಲ?
ಇಲ್ಲ, ಟಾಟಾನೇ ಓಡಿಸ್ತೀನಿ, ಟಾಟಾದಲ್ಲೇ ಕಲ್ತೀನಿ.
ಹಾಂ.
ಅದಕ್ಕೆ ಟಾಟಾನೇ ಇಷ್ಟ ನನಗೆ.
ನೀವು ಯಾವ್ಯಾವ ಥರ ಗಾಡಿ ಓಡಿಸಿದ್ರಿ?
ಟಾಟಾ ಬಿಟ್ಟರೆ ಬೇರೆ ಗಾಡಿ ಯಾವುದು? 14 ಟೈರ, 16 ಟೈರ್ ಎರಡೇ.
ಹಾಂ ಹಾಂ. ಕಲ್ತಿದ್ದು ಯಾವ ಗಾಡಿ?
14 ಅಣ್ಣ.
14 ಟೈರ್.
ಹಾಂ ಅಣ್ಣ.
14 ಬೆಸ್ಟ್ ಇದೆಯಾ, 16 ಬೆಸ್ಟ್ ಇದೆಯಾ?
16 ಇಲ್ಲ ಅಣ್ಣ.
14 ಚೆನ್ನಾಗಿಲ್ವಾ?
ಚೆನ್ನಾಗಿದೆ ಅಣ್ಣ, ಆದರೆ ಅದು ಗಾಡಿ ಪಿಕಪ್ ಜಾಸ್ತಿ ಸ್ಪೀಡ್ ಹೋಗಲ್ಲ ಅಣ್ಣ.
ಹಾಂ.
ಇದಾಟ ಜಾಸ್ತಿ ಸ್ಪೀಡ್ ಹೋಗುತ್ತೆ.
16 ತುಂಬ ಸ್ಪೀಡ್ ಹೋಗುತ್ತಾ?
ಹಾಂ ಅಣ್ಣ.
ಕೆಲವಷ್ಟು ಜನ ಹೇಳ್ತಾರಲ್ಲ ಕಟ್ಟಿಂಗಲ್ಲಿ ಸಿಕ್ಕಾಪಟ್ಟೆ ಟೈಟ್ ಬರುತ್ತೆ ಅಂತ.
ಇಲ್ಲ, ನಾವು 14 ಟೈರ್ ಅಂದರೆ ಬಿರಕ್ ಸ್ವಲ್ಪ ಕಮ್ಮಿ ಆಗ್ತತೆ. ಇದು BS6 ಗಾಡಿ ಬಂದಿದೆಯಲ್ಲ, ಅದಕ್ಕೆ 16 ಟೈರ್ ಇಷ್ಟ.
ಹಾಂ ಹಾಂ. 14 ಇಷ್ಟ ಇಲ್ವಾ?
ಇಲ್ಲ ಅಣ್ಣ.
ಯಾಕೆ?
ಗೊತ್ತಿಲ್ಲ ಅಣ್ಣ, ನಾವು 16 ವೀಲ್ದಾಗೆ ಕಲ್ತೀವಲ್ಲ ಅದಕ್ಕೆ.
14 ಕಲ್ತಿದ್ದಲ್ವಾ?
ಅದನ್ನು ಕಲ್ತೀನಿ ಅಣ್ಣ, ಆದರೆ ಜಾಸ್ತಿ ಇದನ್ನೇ ಓಡಿಸಿದ್ದ ಅಣ್ಣ.
ಹಾಂ ಹಾಂ ಹಾಂ.
ಕಿನ್ನರಿಕೆ ಅಷ್ಟಾಗಿದೆ ಅಣ್ಣ 14 ವೀಲ್ದಲ್ಲಿ. ಜಾಸ್ತಿ ಡ್ರೈವಿಂಗ್ ಫೀಲ್ಡಿಗೆ ಬಂದಿದ್ದು 16 ಟೈರ್ದಲ್ಲಿ.
16 ಟೈರ್ 16 ವೀಲಲ್ಲಿ.
ಹಾಂ ಹಾಂ ಅಣ್ಣ, ಚೆನ್ನಾಗಿದೆ ಅಣ್ಣ. ಅಂದರೆ ಇದು ಹೊಸ ಗಾಡಿಲ್ಲ ಅಣ್ಣ, BS6 2 ಬಂದಿದೆ ಅಲ್ಲ, BS6, ಅದಕ್ಕೆ ಇದನ್ನೇ ಓಡಿಸ್ತೀವಿ.
ಹಾಂ ಹಾಂ. ನೀವೆಲ್ಲಿಂದ ಲೋಡ್ ಮಾಡೋದು?
ನಾವು ಮಹಾರಾಷ್ಟ್ರ.
ಮಹಾರಾಷ್ಟ್ರದಲ್ಲಿ ಲೋಡ್. ಬೆಳಗಾವಿಯಿಂದ ಲೋಡ್ ಆಗಲ್ಲ?
ಬೆಳಗಾವಿ ಅಂದ್ರೆ ಲೋಡ್ ಆಗಲ್ಲ.
ಯಾಕೆ, ಕಡಿಮೆ ಇರುತ್ತಾ?
ಕಡಿಮೆ ಇಲ್ಲ ಅಣ್ಣ. ಅದ ಸಕ್ರೆ ಕೇಳೋದವ್ರು ಎಲ್ಲಿ ಆರ್ಡ್ರ್ ಹಾಕ್ತಾರಲ್ಲ ಅಲ್ಲಿ ಹೋಗಿ ಲೋಡ್ ಮಾಡ್ಬೇಕಣ್ಣ.
ಹಾಂ.
ಅದಕ್ಕೆ ಅಲ್ಲಿ ಹೋಗಿ ಲೋಡ್ ಮಾಡ್ತೀವಿ.
ಬೆಳಗಾಮಲ್ಲಿ ಸಕ್ಕರೆ ಯಾವ ಥರ ಸೆಟ್ ಮಾಡ್ಕೊಳ್ತೀರಿ?
ಅಲ್ಲಿ ನಮ್ಮ ಓನರ್ ಸೆಟ್ ಮಾಡ್ತಾರಣ್ಣ.
ಹಾಂ. ಏನು ಟ್ರಾನ್ಸ್ಪೋರ್ಟ್ ಆಫೀಸ್ ಇದೆಯಾ?
ಹಾಂ, ಆಫೀಸ್ ನಮ್ಮದೇ ಸ್ವಂತ ಆಫೀಸ್.
ಯಾರ ಆಫೀಸ್? ನಿಮ್ಮದೇ ಸ್ವಂತ ಇದೆಯಾ? ಹಾಂ, ಹೆಸರೇನು?
ದುರ್ಗಾದೇವಿ ಪ್ರಸನ್ನ ಅಂತಿದೆ.
ಹಾಂ, ದುರ್ಗಾದೇವಿ ಪ್ರಸನ್ನ ಅಷ್ಟೇ.
ಹಾಂ ಹಾಂ
ಅಂದರೆ ದೊಡ್ಡ ಟ್ರಾನ್ಸ್ಪೋರ್ಟ್ ಆಫೀಸ್ ಇದೆ.
ಹಾಂ, ದೊಡ್ಡ ಇದೆ.
ಡೈಲಿ ಎಷ್ಟು ಗಾಡಿ ಲೋಡ್ ಆಗುತ್ತೆ?
ಡೈಲಿ ಓನರ್ ತಮ್ಮ ಗಾಡಿ ಗೊತ್ತಿಲ್ಲ ನಮಗೆ ಅಣ್ಣ, ಓನರ್ಗೆ ಗೊತ್ತು.
ಹಾಂ ಹಾಂ.
ಹಾಂ,
ಎಷ್ಟು ದಿನಕ್ಕೆ ನೀವು ಲೋಡ್ ಹಾಕ್ತೀರಿ?
ನಾವು ಸಕ್ಕರೆಯಿಂದ ತುಂಬ್ಕೊಂಡು ಹೊಳ್ಳಿ ಬೆಳಗಾವಿ ರೀಚ್ ಆಗ್ಬೇಕಾದ್ರೆ 8-9 ದಿವಸ ಬೇಕಣ್ಣ.
ಹಾಂ
ಕೊಪ್ಪಳ ಗೋವಾ ಹೋಗಿ 8-9 ದಿವಸಕ್ಕೆ ರೀಚ್ ಆಗ್ತೀವಣ್ಣ.
ಹಾಂ. ಯಾಕೆ ಅಷ್ಟು ಲೇಟ್ ಆಗುತ್ತಾ?
ಅಲ್ಲಿ ಲೋಡಿಂಗ್ ಅಲ್ಲಿ ಇಲ್ಲಿ ಸ್ವಲ್ಪ ಕಮ್ಮಿ ಇರ್ತಾವಲ್ಲ ಅಣ್ಣ, ಅದಕ್ಕೆ.
ಹಾಂ ಹಾಂ. ಪಾರ್ಟ್ ಲೋಡ್ ಹಾಕ್ತೀರಾ?
ಇವಾಗ ಪಾಟ್ ಲೋಡ್ ಇಲ್ಲ ಅಣ್ಣ, ಒಂದೇ ಲೋಡ್.
ಹಾಂ, ಒಂದೇ. ಏನಕ್ಕೆ ಹೋಗುತ್ತೆ ಸಕ್ಕರೆ?
ಸಕ್ಕರೆ ಅಣ್ಣ ಅಲ್ಲಿ ಫ್ಯಾಕ್ಟ್ರಿಗೆ, ಜ್ಯೂಸ್ ಫ್ಯಾಕ್ಟ್ರಿ ಇದಾವಲ್ಲ, ಮತ್ತು ಚಹಾ, ಅದಕ್ಕೆ ಹೋಗುತ್ತೆ.
ಹಾಂ ಹಾಂ ಹಾಂ. ಎಕ್ಸ್ಪೋರ್ಟ್ ಆಗಲ್ಲ?
ಇಲ್ಲ, ನಾವು ಅಂಗಡಿ ಅಂಗಡಿಗೆ ಇಳಿಸ್ತೀವಿ ಅಣ್ಣ.
ಹಾಂ, ಅಂಗಡಿ ಗೋಡನ್ಗೆ ಹೋಗಲ್ಲ?
ಹಾಂ, ಗೋಡೌನ್ಗೆಲ್ಲ ಅಣ್ಣ.
ಹಾಂ
ಎಲ್ಲಿಯಾದರೂ ತಪ್ಪಿ ಒಂದು ಫಾಲ್ಟಿ ಗೋಡೌನ್ ಬರುತ್ತೆ ಅಣ್ಣ.
ಹಾಂ.
ಇಲ್ಲ ಅಂದರೆ 2-3 ಅಂಗಡಿ ಗೋಡೌನ್ ಬಂದರೆ ಚೆನ್ನಾಗಿರುತ್ತೆ ಅಣ್ಣ.
ಯಾಕೆ?
ಮೇಲೆ ಸೆಡ್ ಗಿಡ್ ಇರುತ್ತಲ್ಲ ಅಣ್ಣ, ನಮಗೂ ಒಟ್ಟ ರೆಸ್ಟ್ ಸಿಕ್ಕಂಗಾಗತ್ತೆ.
ಹಾಂ ಹಾಂ.
ಪಾರ್ಟಿ ಅಂದರೆ ಒಂದು 200 ಚೀಲ ಖಾಲಿ ಮಾಡೋದು, ಮತ್ತೆ ತಾಡ್ಪಾಲ್ ಹಾಕೋದು, ಮತ್ತೆ ಮುಂದೆ ಹೋಗಿ ತೆಗೆಯೋದು, ಸುಮ್ಮನೆ ನಮಗೆ ಬೇಜಾರು ಅನ್ನಿಸ್ತದೆ.
ಹಾಂ ಹಾಂ ಹಾಂ. ಒಂದು ಮಂತಿಗೆ ಎಷ್ಟು ಟ್ರಿಪ್ ಮಾಡ್ತೀರಿ?
4-5 ಟ್ರಿಪ್ ಆಗುತ್ತೆ.
ಜಾಸ್ತಿ ಅಂದರೆ ಎಷ್ಟಾಗುತ್ತೆ?
ಜಾಸ್ತಿ ಅಂದರೆ 4 ಅಣ್ಣ, ಕಡಿಮೆ ಅಂದರೆ 3 ಅಣ್ಣ,
ಕಡಿಮೆ ಅಂದರೆ?
3 2
2 3.
2-3. 2-3 ಆಗ್ಲಿಕ್ಕೆ ಕಾರಣ ಏನು?
ಸುಮ್ಮನೆ ಈಗ ಮಳೆ ಇದೆಯಲ್ಲ ಅಣ್ಣ,
ಲೇಟ್ ಆಯ್ತಂದ್ರೆ ಈ ರೋಡು
ಹಾಂ
ಮಳೆಗಾಲದಲ್ಲಿ ಸ್ವಲ್ಪ ಕಮ್ಮಿನೇ.
ಹಾಂ ಹಾಂ ಹಾಂ.
ಮಂಗಳೂರಲ್ಲಿ 2 ದಿವಸ ಮಲಗಬೇಕು, ಕೊಪ್ಪಳದಲ್ಲಿ 4 ದಿವಸ.
ಕೊಪ್ಪಳಿಂದ ಏನು ಲೋಡ್ ಮಾಡ್ತೀರಿ?
ಮೈನ್ಸ್ load ಮಾಡ್ತೀವಿ ಅಣ್ಣ, ಅಲ್ಲಿ ಆಫೀಸ್ ಇದಾವಣ್ಣ.
ಟನ್ನಿಗೆ ಎಷ್ಟಿರುತ್ತೆ?
ಬಾಡಿಗೆ ಗೊತ್ತಿಲ್ಲ ಅಣ್ಣ, ಓನರ್ಗೆ ಗೊತ್ತಣ್ಣ. ಓನರ್ ಅಂದಾಜು 1200-1300 ರೂಪಾಯಿ ಇರ್ಬೋದು.
ಗೊತ್ತಲ್ಲ.
ಅಷ್ಟೇ.
ಹಾಂ, ಗೋವಾ ಅಣ್ಣ.
ಅಲ್ಲಿಂದ ಎಲ್ಲಿಗೆ? ಕೊಪ್ಪಳಿಂದ ಗೋವಾ.
ಹಾಂ,
ಅದೇನಕ್ಕೆ ಹೋಗುತ್ತೆ ಮೈನ್ಸ್?
ಮೈನ್ಸ್ ಎದಕ್ಕೆ ಹೋಗುತ್ತೆ ಗೊತ್ತಿಲ್ಲ, ನಾನು ಸುಮ್ಮನೆ ಹೋಗಿ ಖಾಲಿ ಮಾಡೋದು ಅನ್ಲೋಡ್ ಮಾಡೋದು.
ಹಾಂ. ಎಷ್ಟು ದಿನ ಆಗುತ್ತೆ ಒಂದು ಟ್ರಿಪ್ ಹೋದರೆ?
2-3 ದಿವಸ ಆಗುತ್ತೆ ಅಣ್ಣ ಕೊಪ್ಪಳದಲ್ಲಿ.
ಅಲ್ಲಿಂದ MT ಬರ್ತೀರಾ?
ಹಾಂ, MT Belagavi.
ಹಾಂ. MT ಬಂದರೆ ಲಾಸ್ ಆಗಲ್ವಾ?
ಲಾಸ್ ಆಗತ್ತೆ ಅಣ್ಣ, ಮತ್ತೇನು ಮಾಡೋದಣ್ಣ, ದಂಧ ಇಲ್ಲ ಇವಾಗ.
ನಿಮಗೆ ಸ್ಯಾಲ್ರಿ ಯಾವ ಥರ ಸಿಗುತ್ತೆ?
25-30 ಸಾವಿರ
ಕಮಿಷನ್ ಏನು ಮಂತ್ಲಿ ಫಿಕ್ಸ್ ಸ್ಯಾಲ್ರಿನ?
ಎಂಟ್ರಿ ಎಂಟ್ರಿ ಎಂಟ್ರಿ
ಎಂಟ್ರಿ ಇರತ್ತೆ ಅಣ್ಣ.
ಎಂಟ್ರಿ ಅಂದರೆ ಯಾವ ಥರ?
ಎಂಟ್ರಿ ಅಂದರೆ ಇಷ್ಟಿಷ್ಟು ಅಂತ ಇರತ್ತೆ ಅಣ್ಣ.
ಟ್ರಿಪ್ಪಿಗೆ ಎಷ್ಟು ಅಂತೆ.
ಹಾಂ, ಒಂದು ಟ್ರಿಪ್ಪಿಗೆ ಇಷ್ಟಂತ ಇರುತ್ತೆ, ಕಮಿಷನ್ ಅಲ್ಲ.
ಹಾಂ, ಕಮಿಷನ್ ಏನಿಲ್ಲ, ಕಮಿಷನ ಎಂಟ್ರಿ ಎಲ್ಲ ಸೇಮ್ ಅಣ್ಣ.
ಹಾಂ, ಒಂದು ಟ್ರಿಪ್ಪಿಗೆ. ಹಾಂ, ಒಂದು ಟ್ರಿಪ್ಪಿಗೆ ಎಷ್ಟು ಸಿಗುತ್ತೆ?
ಒಂದು ಟ್ರಿಪ್ಪಿಗೆ ಒಂದು 7-8 ಸಾವಿರ ಸಿಗತ್ತೆ ಅಣ್ಣ.
7-8 ಸಾವಿರ ಸಿಗುತ್ತೆ.
ಹಾಂ,
ಎಲ್ಲ ನಿಮಗೆ ರೋಡ್ ಖರ್ಚು, ಪೊಲೀಸ್ ಖರ್ಚು.
ಎಲ್ಲ ನಮಗೆ ಅಣ್ಣ, ಎಲ್ಲ ನಮಗೆ.
ಎಷ್ಟು ಖರ್ಚಾಗತ್ತೆ?
ಕೊಲ್ಲಾಪುರ ಅಣ್ಣ.
ಕೊಲ್ಹಾಪುರ, ಅಲ್ಲಿಂದ ಕ್ಯಾಲಿಕಟ್, ಕೇರಳ.
ಹಾಂ, ಕೇರಳ, ಕ್ಯಾಲಿಕಟ್, ಕೊಚ್ಚಿನ, ಎರ್ನಾಕುಲಮ, ಮಂಜೇರಿ, ಮಲಪ್ಪುರಮ ಅಲ್ಲಿ ಖಾಲಿ.
ಹ್ಞೂ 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 ಹ್ಞೂ. ಅಲ್ಲಿ ಖಾಲಿ ಮಾಡಲಿಕ್ಕೆ ಎಷ್ಟು ಖರ್ಚಾಗುತ್ತೆ ಪೊಲೀಸ್ ಖರ್ಚು?
ಅಲ್ಲಿ ಲೋಡಿಂಗ್ ಒಂದು 5,500 ಹೋಗುತ್ತೆ ಅಣ್ಣ, 5,500-6 ಸಾವಿರ ನಮಗೆ ಅಣ್ಣ.
ಹ್ಞೂ ಹ್ಞೂ. ಅದೇ ನಿಮಗೆ. ಹ್ಞೂ
ಇಲ್ಲಿ ರೋಡಲ್ಲಿ ಪೊಲೀಸರೇ 200 200 ಮಾಮೂಲಿ ಇದ್ದಿದ್ದೆ ಅಣ್ಣ, 500.
ಹಾಂ ಹಾಂ ಹಾಂ.
ಹಾಂ ಹಾಂ,
ದೊಡ್ಡ ಮಾಮೂಲಿ ಅಂದರೆ ಎಷ್ಟು ಕೊಡ್ತೀರಿ?
ಮಾಮೂಲಿ ಅಂದರೆ 200 300 ಕೊಡ್ತೀವಣ್ಣ.
ಹಾಂ, ಒಂದು ಗೇಟಿಗೆ.
ಹಾಂ,
ಹಾಂ, ಕೊಟ್ಟರಿಲ್ಲ ಅಂದರೆ ಏನು ಮಾಡ್ತಾರೆ?
ಕೊಡಲಿಲ್ಲ ಅಂದರೆ ಸುಮ್ಮನೆ ಏನಾದರೂ ಒಂದು ಶರ್ಟಾರ ಇಲ್ಲ ಅಂತಿದ್ದಾರೆ, ಏನಾರು ಪ್ಯಾಂಟ್ ಹಾಕಿಲ್ಲ ಅಂತಿದ್ದಾರೆ,
ಕೇಸ್ ಆಗ್ತದೆ,
ಹಾಂ,
ಸುಮ್ಮನೆ ಡ್ರೆಸ್ ಇಲ್ಲ ಅಂತ ಏನಾರು ತೊಂದರೆ.
ಕೇಸ್ ಮಾಡ್ತಾರೆ.
ನೀವೆಲ್ಲ ಹಾಕಿದ್ರೆ ಏನು ಮಾಡ್ತಾರೆ?
ಎಲ್ಲ ಹಾಕಿರು ಏನಾರು ಅಂದ್ರೆ ತೆಗೆದೇ ಬಿಡ್ತಾರ.
ಆದರೂ
ಹಾಂ, ಕೇಸ್ ಕೊಡ್ತಾರಾ?
ಕೇಸ್ ಕೊಡ್ತಾರೆ.
ಹಾಂ, ಕೊಡ್ತಾರೆ.
ಹಣ ಕೊಡ್ತೀರಿ, ಬಿಲ್ ಕೊಡ್ತಾರಾ?
ಹಾಂ, ಬಿಲ್ಲ ಕೊಡ್ತಾರಣ್ಣ, ಒಬ್ಬೊಬ್ಬರು ಒಬ್ಬೊಬ್ರು ಕೊಡಲ್ಲ.
ಇಲ್ಲ
ಹಾಂ, ನಿಮ್ಗೆ ಒಬ್ಬ ಕೊಟ್ಟರೆ ಚೆನ್ನಾಗಿರುತ್ತಾ, ಕೊಡಲಿಲ್ಲ ಆದರೆ ಚೆನ್ನಾಗಿರುತ್ತಾ?
ಕೊಡಲಿಲ್ಲ.
ನಾವು ಕೊಡಲಿಲ್ಲ ಅಂದರೆ ಚೆನ್ನಾಗಿರತ್ತೆ ಬಿಡೋಣ, ಆದರೆ ಅವ್ರು ಬಿಡಲ್ಲ, ಸುಮ್ಮನೆ ಕಿರಿಕಿರಿ ಮಾಡ್ತಾರೆ.
ಹಾಂ ಹಾಂ
ನಮ್ದು ಹೋಗೋದು ಅರ್ಜೆಂಟ್ ಇರತ್ತೆ ಅಲ್ಲ ಅಣ್ಣ, ಅದಕ್ಕೆ ಇಲ್ಲೇ ಸುಮ್ಮನೆ ಒಂದು ತಾಸು ಟೈಮ್ ವೇಸ್ಟ್ ಆದರೆ ನಮಗೆ ಬೇಜಾರಾಗತ್ತೆ ಅಂತ ಸುಮ್ಮನೆ ಕೊಡೋದು ಹೋಗ್ತಾ ಇರೋದು ಮಾಡ್ತೀವಿ.
ಹಾಂ ಹಾಂ ಹಾಂ. ಟೈಮಿಂಗ್ ಮೇಲೆ ಇರುತ್ತಾ?
ಟೈಮಿಂಗ್ ಅಂತ ಏನು ಇರಲ್ಲ ಅಣ್ಣ, ನಮಗೆ ಹೋದರೆ ಒಂದು 2 ರೆಸ್ಟ್ ಆಗತ್ತೆ ಅಣ್ಣ.
ಹಾಂ ಹಾಂ ಹಾಂ.
ಅದಕ್ಕೆ
ಲಾಂಗ್ ಅಂತಂದರೆ ಎಷ್ಟು ಲಾಂಗ್ ಓಡಿಸ್ತೀರಿ ನೀವು?
ಲಾಂಗ್ ಅಂದರೆ ಅಣ್ಣ ಕೊಚ್ಚಿನ, ಎರ್ನಾಕುಲಮ.
ಹಾಂ ಹಾಂ. ಎಷ್ಟು ಲಾಂಗ್ ಹೋಗಿದ್ದೀರಿ ನೀವು?
ನಾವು ಹೋಗಿದ್ದೀವಿ ಅಣ್ಣ, ಕೇರಳದ ರಾಜಧಾನಿ ತನಕ ಹೋಗಿದ್ದೀವಿ ಅಣ್ಣ, ತಿರುವನಂತಪುರಂ.
ಹಾಂ ಹಾಂ
ಈ ಗಾಡಿ 16 ವೀಲ್ ಓಡಿಸಿಲ್ಲ ಅಣ್ಣ, ನನ್ನ ಬುಲೋರ ಇದೆ ನಮ್ಮದು ಬುಲೋರ, ಅದನ್ನು ತೊಗೊಂಡು ಮುಂಬೈ ಹೋಗಿದ್ವಿ.
ಹಾಂ ಹಾಂ.
ಹಾಂ.
ನಿಮ್ಮ ಸ್ವಂತ ಇದೆ ಬೊಲೆರೋ?
ಸ್ವಂತ ಇದೆ ಅಣ್ಣ ಮನೆಯಲ್ಲಿ.
ಇವಾಗೂ ಇದೆ?
ಹಾಂ, ಇವಾಗೂ ಇದೆ ಅಣ್ಣ.
ಹಾಂ, ಬೊಲೆರೋ ಓಡಿಸ್ತಿದ್ದೀರಿ ನೀವು?
ಹಾಂ, ಬೊಲೆರೋ ಓಡಿಸ್ತಿದ್ದೆ ಅಣ್ಣ ಇವಾಗ.
ಹಾಂ, ಬೊಲೆರೋ ಚೆನ್ನಾಗಿದೆಯಾ, 16 ವೀಲ್ ಚೆನ್ನಾಗಿದೆಯಾ?
ಏ, 16 ವೀಲೇ ಚೆನ್ನಾಗಿದೆ ಅಣ್ಣ.
ಯಾಕೆ ಬೊಲೆರೋ ಚೆನ್ನಾಗಿಲ್ವಾ?
ಅದು ಸಣ್ಣ ಗಾಡಿ ಆಗತ್ತೆ ಅಲ್ಲ ಅಣ್ಣ, ಅಷ್ಟೊಂದು ಓಡ್ಸೋಕೆ ಮಜಾ ಬರಲ್ಲ.
ಹಾಂ ಹಾಂ
ಇದು ಮಜಾ ಬರುತ್ತೆ ಓಡ್ಸೋದಕ್ಕೆ. ನೀವು ಟಾಟಾ ಗಾಡಿ ಚಲೋ ಇದಾವಣ್ಣ, ನಾವು ಲೈಲ್ಯಾಂಡ್ ಗಾಡಿ ಓಡ್ಸೋಂಗಿಲ್ಲ.
ಹಾಂ. ಬೊಲೆರೋ ಮಹೇಂದ್ರ ಗಾಡಿ ಅಲ್ಲ?
ಹಾಂ, ಮಹೇಂದ್ರ.
ಹಾಂ, ಅದು ಹಿಡ್ಸಲ್ವಾ ನಿಮಗೆ?
ಅದು ಹಿಡ್ಸತ್ತೆ ಬಿಡೋಣ, ಆದರೆ ಸಣ್ಣ ಗಾಡಿ ಆಗತ್ತೆ ಅಲ್ಲ ಅಣ್ಣ ಅದಕ್ಕೆ.
ಹಾಂ, ಆದರೆ ನಿಮಗೆ ಸ್ವಂತ ಇದೆಯಲ್ಲ?
ಹಾಂ, ಸ್ವಂತ ಇದೆ ಅಣ್ಣ, ತಮ್ಮ ಇದ್ದಾನೆ ಮನೆಯಲ್ಲಿ, ತಮ್ಮ ಓಡಿಸ್ತಾನೆ.
ಹಾಂ, ಸ್ವಂತ ತಮ್ಮ.
ಹಾಂ, ತಮ್ಮ.
ಅದು ಲಾಂಗ್ ಓಡಿಸ್ತೀರಾ?
ಲಾಂಗ್ ಇಲ್ಲ ಅಣ್ಣ, ನಾನಿದ್ದಾಗ ಲಾಂಗ್ ಓಡಿಸ್ತಿದ್ದೆ ಅಣ್ಣ.
ಹಾಂ ಹಾಂ
ಇವಾಗ ಅಲ್ಲೇ ಮನೆಯಲ್ಲೇ ಲೋಕಲ್ ತರಕಾರಿ ಬೆಳಗಾವಿಂದ ಊರಿಗೆ ಹೊಡೆಯುತ್ತೆ ಅಣ್ಣ.
ಹಾಂ. ಹ್ಞೂ, ಎಷ್ಟು ಗೇರ್ ಇದೆ?
ಇದು 10 ಗೇರ್ ಅಣ್ಣ.
10 ಗೇರ್ ಅಂದರೆ ಟೋಟಲಾಗಿ 10?
ಹಾಂ. ಇಲ್ಲ ಅಣ್ಣ, ಎಲ್ಲ ರಿವರ್ಸ್ ಗೇರ್ ಹಿಡಿದು 10.
ಹಾಂ ಹಾಂ, ಅಂದರೆ 8 + 2.
ಹಾಂ
ಹಾಂ, 8 ಗೇರ್ ಫ್ರಂಟ್ ಇರುತ್ತೆ ಅಂದರೆ.
ಹಾಂ, ಫ್ರಂಟನ
ಹಾಂ
ಹಾಂ.
ಒಂದು ರಿವರ್ಸನ, ಇನ್ನೊಂದು ಇದು ಫೇಸಲ್ ಅಣ್ಣ, ಇದು ಅಣ್ಣ ಎಲ್ಲಂದರೆ
ಹಾಂ ಹಾಂ ಹಾಂ, ಎಲ್ಲ ಏನಕ್ಕೆ ಯೂಸ್ ಮಾಡ್ತೀರಿ?
ಅದು ಗಾಡಿ ಅಪ್ಪಲ್ಲಿ ನಿಂತಂದ್ರಣ್ಣ ಫಸ್ಟಲ್ಲಿ ಫಸ್ಟ್ ಗೇರಲ್ಲಿ ಏಳಲಿಲ್ಲ ಅಂದರೆ, ಮೂವ್ ಆಗಲಿಲ್ಲ ಅಂದರೆ ಈ ಗೇರಲ್ಲಿ ಮೂವ್ ಮಾಡೋದಣ್ಣ.
ಹಾಂ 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 ಹಾಂ, ಎಲ್ಲಿ ಗೇರ್ ಅಂದರೆ BS6 ಬಂದಿದೆ?
ಈಗ ಹಾಂ, ಎಲ್ಲಿ? ಹಾಂ, BS6 ಬಂದಿದೆ.
BS4ಅಲ್ಲಿಲ್ಲ?
BS4ಲ್ಲೂ ಇದೆ ಅಣ್ಣ.
ಇದೆ.
ಇದೆ ಅಣ್ಣ, BS4ಲ್ಲೂ ಇದೆ.
ನೀವು ಯಾವ ಗಾಡಿ ಜಾಸ್ತಿ ಓಡಿಸಿದ್ದು?
ನಾವು ಟಾಟಾನೇ ಅಣ್ಣ, ಟಾಟಾನೇ.
ನೀವು ಟಾಟಾನೇ ಓಡಿಸಿದ್ದು. ನೀವು ಟಾಟಾ ಲವರೇ ಅಲ್ಲ?
ಹಾಂ, ಟಾಟಾನೇ. ಲೈಲ್ಯಾಂಡನ್ನು ಓಡಿಸಿದ್ದೀನಿ ಅಣ್ಣ, ಅದನ್ನೂ ಓಡಿಸಿದ್ದೀನಿ.
ಹಾಂ ಹಾಂ, ಅದು ನಿಮಗೆ.
ಆದರೆ ಟಾಟಾನೇ ಬೆಸ್ಟ್ ಅನ್ಸುತ್ತೆ ನಂಗೆ, ಟಾಟಾ ಚೆನ್ನಾಗಿ ಅನ್ನಿಸುತ್ತೆ.
ಹಾಂ, ಲೈಲ್ಯಾಂಡಲ್ಲಿ ಏನು ಫಾಲ್ಟ್ ಇದೆ ಟಾಟಾಗಿನ್ನ?
ಲೈಲ್ಯಾಂಡಲ್ಲಿ ಅನ್ನೋಕೇನಣ್ಣ, ಒಂದು ಸ್ವಲ್ಪ ಅದು ಇದು ಆಗುತ್ತಣ್ಣ ಹೊಡೆಯೋಕಣ್ಣ.
ಏನಾಗುತ್ತೆ?
ಅಂದರೆ ಒಂದು ಅಪ್ಪಲ್ಲಿ ಎಲ್ಲಾದರೂ ಗಾಡಿ ನಿಂತರೆ ಸಡನ್ಲಿ ಏಳಲ್ಲಣ್ಣ ಗಾಡಿ ಅದು.
ಹಾಂ, ಟಾಟಾ ಗಾಡಿ ಓವರ್ಲೋಡ್ ಇದ್ದರೂ ಹೇಳುತ್ತಾ?
ಇದು ಏಳುತ್ತಣ್ಣ ಗಾಡಿ, ಟಾಟಾ ಗಾಡಿ ಏಳುತ್ತೆ. ಹಾಂ, ಓವರ್ಲೋಡ್ ಇದ್ದರೆ ಏಳುತ್ತಣ್ಣ.
ನೀವು ಓವರ್ಲೋಡ್ ಎಷ್ಟರವರೆಗೆ ಹಾಕಿದಿರಿ?
ಓವರ್ಲೋಡ್ ಇದೆ ಒಂದು 40 ಟನ್ ತನಕ ಹಾಕಿದ್ವಿ ಅಣ್ಣ.
ಯಾವ ಗಾಡಿಗೆ?
16 ವೀಲಿಗೂ ಹಾಕಿದ್ದೀವಿ. ಹಾಂ, 40 ಟನ್ನು ಹಾಕಿದ್ವಿ.
16 ವೀಲ್ 40 ಟನ್ ಹಾಕಿದ್ದಾರೆ. ಹಾಂ, 16 ವೀಲಿಗೆ ಅಂದರೆ ಯಾವ ಸಕ್ಕರೆನಾ?
ಹಾಂ, ಸಕ್ಕರೆ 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 ಅಣ್ಣ ಕೊಡ್ತಾರೆ, ಸಕ್ಕರೆ ಕೊಡ್ತಾರೆ.
ಸಕ್ಕರೆ ಓವರ್ಲೋಡ್ ಕೊಡ್ತಾರಾ? ಓವರ್ಲೋಡ್ ಕೊಡ್ತಾರೆ.
ಕೋಕ್ ಕೊಡಲ್ಲ ಅಣ್ಣ, ಕೋಕ್ ಕೊಡಲ್ಲ.
ನೀವು ಕೋಕ್ ಕೊಡಲ್ಲ. ನೀವು ಇವಾಗೂ ಓವರ್ಲೋಡ್ ಹಾಕಿದ್ದೀರಾ?
ಇವಾಗಿಲ್ಲ ಅಣ್ಣ, ಇವಾಗ ಓವರ್ಲೋಡ್ ಇಲ್ಲ.
ಹಾಂ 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 ಹಾಂ, ಓವರ್ಲೋಡ್ ಹಾಕಿದ್ರೆ ಏನಾಗುತ್ತೆ?
ಓವರ್ಲೋಡ್ ಈಗೇನು ಹಾಕಲ್ಲ ಅಣ್ಣ, ಎಲ್ಲ ರಿಸ್ಕ್ ಮಾಡ್ತಾರೆ. ಓವರ್ಲೋಡ್ ಹಾಕಿದ್ರೆಲ್ಲ ಎಲ್ಲ RTO ಅವರೆಲ್ಲ ಕಿರಿಕಿರಿ ಅಣ್ಣ ಓವರ್ಲೋಡ್ ಹಾಕಿದರೆ.
ಹಾಂ,
ಅದಕ್ಕೆ ಓವರ್ಲೋಡ್ ಏನು ಹಾಕಲ್ಲ.
ರಿಸ್ಕ್ ಅಂದರೆ ಯಾವ ಥರ?
ರಿಸ್ಕ್ ಅಂದರೆ ರೋಡಲ್ಲೆಲ್ಲ ಅವ್ರು ಹಿಡಿತಾರಲ್ಲ ಅಣ್ಣ, ಎಲ್ಲ ಗಾಡಿ ಗಾಡಿ RTO ಅವ್ರು ಹಿಡಿತಾರಲ್ಲ.
ಹಾಂ, ಯಾರು ಪೊಲೀಸವ್ರು ಹಿಡಿತಾ, RTOನಾ? RTO ಹಿಡಿತ.
RTO ಅವ್ರು ಹಿಡಿದ್ರೆ ದಂಡ ಕಟ್ಬೇಕಾಗತ್ತೆ.
ಹ್ಞೂ, ಎಷ್ಟು
ಅವ್ರು ಎಷ್ಟು ಹೇಳ್ತಾರೆ ಅಷ್ಟು ಕಟ್ಬೇಕಾಗತ್ತೆ.
ಓವರ್ಲೋಡ್ ಇದ್ದರೆ?
ಹಾಂ, ಓವರ್ಲೋಡ್ ಇದ್ದರೆ.
ಎಷ್ಟು ಹೇಳ್ತಾರೆ ಅಷ್ಟು ಕಟ್ಟಲೇಬೇಕು.
ಹಾಂ, ಎಷ್ಟು ಹೇಳ್ತಾರೆ.
ಕಟ್ಟಿಲ್ಲ ಅಂದರೆ ಏನು ಮಾಡ್ತಾರೆ?
ಹಾಂ, ಕಟ್ಟಲಿಲ್ಲ ಅಂದರೆ ಅಣ್ಣ ಬಿಡಲ್ಲ ಅಣ್ಣ ಗಾಡಿ ಅವರು.
ಫೋನ್ ಎತ್ತಲ್ಲ.
ಪರ್ಮನೆಂಟ್ ಫೈಲು ಕೀ ತೊಗೊಂಡು ಹೋಗ್ಬಿಡ್ತಾರೆ.
ಹಾಂ,
ಹಾಂ, ಗದಗ.
ಏನು ಹೇಳತ್ನ?
ನೀವು ಡ್ರೈವಿಂಗ್ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯಿತು?
ಒಂದು 4 ವರ್ಷ ಆಯ್ತು.
ಈ ಗಾಡಿ ಎಷ್ಟು ಮೈಲೇಜ್ ಬರುತ್ತೆ?
ಗಾಡಿ ಅದು ಯಾವ ಥರ ಹೊಡಿತೀವಿ ಆ ಥರ ಮೈಲೇಜ್ ಬರುತ್ತೆ ಅಣ್ಣ.
ಹಲೋ. ಹಾಂ,
ನಾವು ಹೊಡೆದಂಗೆ.
ಹಾಂ, ಅಂದರೆ ಯಾವ ಥರ ಅಂದರೆ?
ಈಗ ಒಂದೇ ಅಂದರೆ ಗಾಡಿ ಹಿಂಗೆ 60 ಅದು ಹಿಂಗೆ ಹೊಡೆದ್ರೆ 3 ಥರ ಮೈಲೇಜ್ ಕೊಡುತ್ತಣ್ಣ.
ಏನು? ಹಲೋ.
3.
ಹಾಕಿ ಬಿಡ್ಲ ಹಣ
ಹಾಂ
50, 55 ಹೊಡೆದ್ರೆ 3 ತನಕ ಮಾತ್ರ ಮೈಲೇಜ್ ಕೊಡುತ್ತಣ್ಣ.
ಬಂದವಲ್ಲ, ಕೇಳ ಫೋನ್ ಹಚ್ಚಿ ಒಂದ್ಸಾರಿ.
ಹಾಂ,
ಅಣ್ಣ. ಮತ್ತು 80-70 ಹೊಡೆದ್ರೆ ಮೈಲೇಜ್ ಸಿಗಲ್ಲ ಅಣ್ಣ,
ಹಾಂ, ಕೇಳ.
ಹಾಂ, ಸಿಗಲ್ಲ ಅಂದರೆ ಎಷ್ಟು ಬರುತ್ತೆ?
ಮೈಲೇಜ್ ಸಿಗಲ್ಲ ಅಷ್ಟೇ. 2 ಅಣ್ಣ, 2 6 2 2 ಈ ಥರ ಬರುತ್ತೆ.
2. ಹಾಂ, ನಿಮ್ಗೆ ಹೈಯೆಸ್ಟ್ ಅಂದರೆ ಎಷ್ಟು ಬರುತ್ತೆ?
ಹೈಯೆಸ್ಟ್ ಅಂದರೆ ಅಷ್ಟು 3 ಬರಲ್ಲ ಅಣ್ಣ ನಮ್ಮ ಕಡೆ.
ಹಾಂ, ಆದರೂ ನಿಮ್ಗೆ ಟಾಟಾನೇ ಇಷ್ಟ?
ಟಾಟಾ ನ್ಯಾಷನಲ್.
ಟಾಟಾ ಗಾಡಿ ಓಡಿಸ್ತೀವಲ್ಲ ಅಣ್ಣ, ಅದಕ್ಕೆ ಟಾಟಾ ಗಾಡಿ ಇಷ್ಟ.
ಹಾಂ ಹಾಂ, ಲೈಲ್ಯಾಂಡ್ ಓಡಿಸಿದ್ರೆ ಲೈಲ್ಯಾಂಡ್ ಇಷ್ಟ.
ಹಾಂ, ಅವನು ಓಡಿಸಿದ್ರೆ ಅವನು ಇಷ್ಟ ಆಗುತ್ತೆ.
ಹಾಂ
ಒಂದು 2-3 ವರ್ಷ ಅವನು ಓಡಿಸಿದ್ರೆ ಅವು ಇಷ್ಟ ಆಗುತ್ತೆ.
ಹಾಂ
ನಾವು ಮೊದಲಿಂದ ಕಲ್ತಿದ್ದು ಇದ್ರಾಗ, ಓಡಿಸೋದು ಇದ್ರಾಗಲ್ಲ, ಅದಕ್ಕೆ ನಮ್ಗೆ ಇದೇ ಇಷ್ಟ.
ಹಾಂ ಹಾಂ ಹಾಂ, ನೀವು ಎಲ್ಲೂ ಲಾಂಗ್ ಓಡಿಸಲ್ಲ, ಕರ್ನಾಟಕ ಕೇರಳ ಅಷ್ಟೇ.
ಅಷ್ಟೇ ಅಣ್ಣ.
ಹಾಂ, ಬಿಟ್ಟರೆ ಗೋವಾ.
ಸಕ್ಕರೆ ಬಿಟ್ಟರೆ ಏನು ಹೊಡೆಯಲ್ಲ ಅಣ್ಣ.
ಹಾಂ, ಯಾಕೆ
ಇಲ್ಲ ಅಣ್ಣ, ಸಕ್ಕರೆ ಬಿಟ್ಟರೆ ಏನು ಹೊಡೆಯಲ್ಲ ಅಣ್ಣ, ಏನೇ ಇಲ್ಲ ಅಣ್ಣ.
ಸಕ್ಕರೆ ಬಿಟ್ಟರೆ ಓಡೋಲ್ಲ?
ಇದೇ ರೂಟ್ ಕುಂತ್ ಬಿಟ್ಟಿದೆಯಲ್ಲ ನಮಗೆ,
ಇದೇ ರೂಟ್ ಅಣ್ಣ.
ಹಾಂ
ಕೇರಳ ಬಿಟ್ಟರೆ ಬೇರೆ ಎಲ್ಲಿ ಹೋಗಲ್ಲ ಅಣ್ಣ ನಾವು.
ಅದಕ್ಕೆ ಇದ್ದೇ.
ಹಾಂ,
ಕೇರಳ ಗೋವಾ ಬಿಟ್ಟರೆ ಎಲ್ಲಿ ಹೋಗಲ್ಲ ಅಣ್ಣ, ಎಲ್ಲಿ ಹೋಗಲ್ಲ.
ಎಲ್ಲೂ ಹೋಗಲ್ಲ. ಕೇರಳ ಗೋವಾ ಲಾಂಗ್ ಓಡಿಸಲ್ಲ, ಕಚ್ಚಾ ಮಾಲು ತುಂಬಲ್ಲ.
ಕೇರಳ ಗೋವಾ ಲಾಂಗ್ ಇಲ್ಲ ಅಣ್ಣ, ಇಲ್ಲ ಅಣ್ಣ.
ನೀವು ಡ್ರೈವಿಂಗ್ ಫೀಲ್ಡಿಗೆ ಬಂದಾಗಿಂದ ಈ ಗಾಡಿ ಇದೇ ಲೈನಲ್ಲಿ ಇದೆ.
ಹಾಂ, ಇದೇ ಲೈನ್ ಇದೆ, ಇದೇ ಲೈನ್.
ಹಾಂ, ಇವಾಗ ಹೊಸ ಗಾಡಿ ತಂದರೆ ಇದೇ ಲೈನಿಗೆ ಬರೋದಾ?
ಹಾಂ, ಇದೇ ಗಾಡಿ ಅಣ್ಣ.
ಹಾಂ ಹಾಂ
ಇದೇ ಲೈನ್ ಬಿಟ್ಟರೆ ಎಲ್ಲಿ ಹೋಗಲ್ಲ ಅಣ್ಣ. ಇವಾಗ ಮಳೆಗಾಲ ಅಲ್ಲ ಅಣ್ಣ, ಅಷ್ಟು ಉಳಿಯಲ್ಲ ಅಣ್ಣ.
ಹಾಂ ಹ್ಞೂ
ಅಂದರೆ ಎಲ್ಲ ಅವರು ಓನರ್ ಗಾಡಿ ಕಂತೆಲ್ಲ ಮಾಡ್ಬೇಕಲ್ಲ ಅಣ್ಣ ಅವರು.
ಹಾಂ, ಎಲ್ಲ ರೆಡಿಯಾಗಿ ಬರೋದಾ 50 ಲಕ್ಷ?
ಹಾಂ, ಒಂದು 50 ಲಕ್ಷ ಎಲ್ಲ ಲೋನು ಎಲ್ಲ ಆಗಿ ಬರ್ಕೊಂಡು ಒಂದು 50-55 ಲಕ್ಷ ತನಕ ಹೋಗುತ್ತೆ ಅಣ್ಣ.
ಹಾಂ ಹಾಂ, ಅದೇ ಒಂದು ಮಂತಿಗೆ ಎಷ್ಟು ಪ್ರಾಫಿಟ್ ಮಾಡ್ಬೋದು?
ಅಲ್ಲಿ ಒಂದು 1 ಲಕ್ಷ ಮಾಡ್ಬೋದು ಅಣ್ಣ. ಅಂದರೆ ಎಲ್ಲ ಕಂತೆಲ್ಲ ಕಟ್ಬೇಕಲ್ಲ ಎಲ್ಲ ಮತ್ತು.
ಹಾಂ, 1 ಲಕ್ಷ ಪ್ರಾಫಿಟ್ ಆಗ್ಬೋದು.
ಎಲ್ಲ ಜಾಸ್ತಿ ಓನರ್ಗೆ ಗೊತ್ತಿರೋದಣ್ಣ.
ಆದರೆ ಪ್ರಾಫಿಟ್ ಆದರೂ ಅಣ್ಣ ಒಂದು ಟೈರ್ ಕಿರಿಕಿರಿ ಅಂತ ಬರ್ತಾನೆ, ಗಾಡಿ ಕಿರಿಕಿರಿ ಅಂತ ಬರುತ್ತೆ.
ಹಾಂ, ಇದು ಎಷ್ಟು ಕಿಲೋಮೀಟ್ರಿಗೆ ಆಯಿಲ್ ಚೇಂಜ್ ಎಲ್ಲ ಮಾಡ್ತೀರಿ?
1 ಲಕ್ಷ ಅಣ್ಣ.
1 ಲಕ್ಷ.
ಹಾಂ, ಕಮ್ಮಿ ಇಲ್ಲ ಅಣ್ಣ.
ಕಡಿಮೆಗೆ ಮಾಡೋಲ್ಲ, ಜಾಸ್ತಿಗೂ ಮಾಡಲ್ಲ.
ಅದು ಕಂಪ್ನಿಯವ್ರು ಕೊಟ್ಟಿರ್ತಾರಣ್ಣ, ಅದೇ ಕಿಲೋಮೀಟ್ರಿಗೆ ಮಾಡಿಸ್ತೀವಿ ಅಣ್ಣ.
ಹಾಂ ಹಾಂ, ಒಂದು ಆಯಿಲ್ ಚೇಂಜ್ ಮಾಡಿಸಿದ್ರೆ ಎಷ್ಟು ಖರ್ಚು ಬರುತ್ತೆ?
ಅದು ಫಸ್ಟ್ ಫ್ರೀ ಇರತ್ತೆ ಅಲ್ಲ ಅಣ್ಣ ಚಾರ್ಜ, ಇದ್ರ ಅಟ್ಟ ಚಾರ್ಜ್ ಅಷ್ಟೇ ಕೊಡ್ಬೇಕಾಕೈತೆ ಅಣ್ಣ.
ಹಾಂ ಹಾಂ, ಅಂದರೆ ಫ್ರೀ ಅಂದರೆ ಯಾವ ಥರ?
ವಾರಂಟಿ ಇರುತ್ತಲ್ಲ ಅಣ್ಣ,
ಹಾಂ, ಎಷ್ಟು ತಿಂಗಳ?
ವಾರಂಟಿ ಆಗಿರ್ತೈತಲ್ಲ ಅಣ್ಣ. ಅಣ್ಣ, ಈ ಕಿಲೋಮೀಟ್ರ್ ಮೇಲೆ ಇರುತ್ತೆ.
ಹಾಂ
ಇವು BS6 ಹೊಸ ಗಾಡಿ ಬಂದವಲ್ಲ, 1 ವರ್ಷ 2 ವರ್ಷ ವಾರಂಟಿ ಇರ್ಬೋದು.
ಹಾಂ ಹಾಂ, ಇದೆಷ್ಟು ವರ್ಷದ ಗಾಡಿ?
ಇದು ಒಂದು 1.5 ವರ್ಷದ ಗಾಡಿ ಇದೆ ಅಣ್ಣ.
ಸರ್ವಿಸಿಗೆ ಬಿಟ್ಟರಿ ನೀವು ಗಾಡಿ, ಆವಾಗ ಏನಾದರೂ ಸ್ಪೇರ್ ಪಾರ್ಟ್ ಹೋಯ್ತಂತ ಇಟ್ಕೊಳ್ಳಿ, ಅದರ ರೇಟ್ ಅವರೇ ಹಾಕ್ಕೊಡ್ತಾರಾ?
ಹಾಂ ಹಾಂ ಹಾಂ, ಅವರು ವಾರಂಟಿ ಆಗಿದ್ದರೆ ಅವರೇ ಹಾಕಿ ಕೊಡ್ತಾರೆ.
ಹಾಂ, ಫ್ರೀಯಾಗಿ.
ಫ್ರೀ ಆಗಿ.
ಹಾಂ, ಫ್ರೀ.
ಹಾಂ
ವಾರಂಟಿ ಇರಲಿಲ್ಲ ಅಂದರೆ ಮತ್ತು ನಾವು ದುಡ್ಡು ಕಟ್ಬೇಕು, ಕಟ್ಬೇಕು.
ಹಾಂ, ದುಡ್ಡು ಕಟ್ಟಬೇಕಾಗತ್ತೆ. ಫ್ರೀಯಾಗಿ ಏನು ಮಾಡಿಸಲ್ಲ, ಕೆಲಸ ಫ್ರೀಯಾಗಿ ಮಾಡ್ತಾರೆ.
ಇಲ್ಲ, ಫ್ರೀ ಆಗಿಲ್ಲ ಅಣ್ಣ.
ಕೆಲಸ ಫ್ರೀ ಅಲ್ಲ ಅಣ್ಣ, ಕೆಲಸ ಮಜೂರಿ ತಗೋತಾರಣ್ಣ.
ಹಾಂ
ಅದು ಸ್ಪಾಟ್ಸ್ ಸ್ಪಾಟ್ಸ್ ಹೋಗಿರ್ತಾರಲ್ಲ, ಅದು ಫ್ರೀ ಇರುತ್ತೆ.
ಹಾಂ ಹಾಂ ಹಾಂ, ಅದು ಫ್ರೀ ಇರುತ್ತೆ.
ಹಾಂ
ಇವಾಗ ಆಯಿಲ್ ಚೇಂಜಿಗೆ ಬಿಟ್ಟರೆ ಆಯಿಲ್ ಫ್ರೀ ಇರುತ್ತಾ?
ಹಾಂ, ಆಯಿಲ್ ಇಲ್ಲ ಅಣ್ಣ, ಖರ್ಚ ಕೊಡ್ಬೇಕಣ್ಣ.
ಹಾಂ ಹಾಂ
ಅದು ಮಾಡೋ ಮಜೂರಿ ಕೊಡ್ಬೇಕಣ್ಣ.
ಹಾಂ ಹಾಂ
ಸ್ಪೇರ್ ಪಾರ್ಟ್ಸ್ ಹೋಗಿರ್ತಾವಲ್ಲ ಅಣ್ಣ ಬೇರೆ.
ಯಾವುದಾದ್ರು ಹೋಗಿದ್ರೆ ಅಣ್ಣ ಅದಕ್ಕೆಲ್ಲ ದುಡ್ಡು ಕೊಡ್ಬೇಕಣ್ಣ ನಾವು.
ಹಾಂ ಹಾಂ
ನಾವು ಫಿಕ್ಸ್ ಒಂದೇ ಗಾಡಿ ಓಡಿಸಿದ್ರೆ ಗೊತ್ತಾಗತ್ತೆ ಅಣ್ಣ.
ಹಾಂ
ಇವಾಗ ಒಂದು ತಿಂಗಳು ಓಡಿಸಿ ಸೂಟಿ ಮಾಡ್ತೀವಣ್ಣ,
ಅದೊಂದು ಇದೊಂದು
ಹಾಂ ಹಾಂ
ಮನೆಯಲ್ಲಿ ಏನಾದ್ರು ತೊಂದರೆ ಬರಂತಲೇ. ಆಮೇಲೆ ರಿಟರ್ನ್ ಬರಬೇಕಾದ್ರೆ ಈ ಬೇರೆ ಡ್ರೈವರ್ ಇರ್ತಾನಲ್ಲ, ಸುಮ್ಮನೆ ಅವ್ನು ಓಡಿಸ್ತಾನೆ, ನಮಗೆ ಬೇರೆ ಗಾಡಿ ಕೊಡ್ತಾರೆ.
ಹಾಂ ಹಾಂ,
ನಮ್ಮದು ಹಂಗೇನ ಒನ್ ಟ್ರಿಪ್ ಎರಡು.
ಇಲ್ಲ ಅಣ್ಣ.
ನಿಮ್ಮ ಒಂದೇ ಓನರ್ ಆದರೆ?
ಹಾಂ, ಒಂದೇ ಅದೇ ಒಂದೇ ಓನರ್ ಗಾಡಿ, ಆ ಗಾಡಿ ಈ ಗಾಡಿ ಬೇರೆ ಬೇರೆ ಗಾಡಿ ಓಡಿಸ್ತೀವಿ.
ಹಾಂ ಹಾಂ ಹಾಂ, ಎಲ್ಲ 16 ವೀಲ್, 14 ವೀಲ್ ಇಲ್ಲ.
ಎಲ್ಲ ಸಿಸ್ಟಮ್ ಪೋಸ್ಟಿಂಗ್
ಈ ಥರ ಬಾಡಿ ಕ್ಯಾಬಿನ್ ಕಟ್ಸಿದ್ರೆ ಎಷ್ಟು ವೇಟ್ ಬರುತ್ತೆ?
ಇದನ್ನ ಒಂದು 13 ಟನ್ ಬರುತ್ತೆ.
ಹ್ಞೂ, ಖಾಲಿ ಗಾಡಿ ಎಷ್ಟಿದೆ?
ಅದೇ ಖಾಲಿ ಗಾಡಿ 13 ಟನ್ ಬರುತ್ತೆ.
ಹಾಂ, 13 ಟನ್ ಬರುತ್ತೆ. ಹಾಂ, ಲೋಡ್ ಗಾಡಿ ಎಷ್ಟಿದೆ?
ಲೋಡ್ ಗಾಡಿ ಅದು ಲೋಡು 46, 46, 40, 50 ಟನ್ ಬರುತ್ತೆ ಲೋಡ್ ಗಾಡಿ.
50 ಟನ್ ಬರುತ್ತೆ.
50 ಟನ್ ಬರುತ್ತೆ ಈ ಗಾಡಿ.
50 ಟನ್ ಬರುತ್ತೆ.
50 ಟನ್ ಬರುತ್ತೆ.